ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿಗೆ ಹಾರ ಹೇಗೆ ಮಾಡೋದು ಅಂತ ನೋಡೋಣ. ಕಡಿಮೆ ಬೆಲೆಗೆ ಸಿಗುವ ಮತ್ತು ಒಂದು ವಾರ ಆದರೂ ಈ ಹೂವು ಹಾಳಾಗೋದಿಲ್ಲ. ಈ ಹೂವಿಗೆ ಕ್ರೇಪ್ ಜಾಸ್ಮಿನ್, ಕಲ್ಕಟ್ಟ ಮಲ್ಲಿಗೆ, ನಂದಿ ಬಟ್ಲು, ಚಾಂದಿನಿ ಫ್ಲವರ್, ಪಿನ್ವಿಲ್ ಫ್ಲವರ್ ಅಂತೆಲ್ಲ ಕರೀತಾರೆ. ನಮ್ಮ ಗಿಡದಿಂದ ಕಿತ್ತು ತಂದಿದ್ದು. ಮೊದಲು ಹೂವಿನಿಂದ ಕಾಂಡವನ್ನು ಬೇರ್ಪಡಿಸಿಕೊಂಡು ಬರೀ ಮೊಗ್ಗನ್ನು ಬೇರ್ಪಡಿಸ್ಕೊಳ್ಬೇಕು. ಇದೇ ರೀತಿ ಹಾರಕ್ಕೆ ಬೇಕಾದಷ್ಟು ಮೊಗ್ಗನ್ನು ಕಾಂಡದಿಂದ ಬೇರ್ಪಡಿಸಿಕೊಂಡು ನಂತರ ಹೂ ಕಟ್ಟುವ ದಾರವನ್ನು ಹಾರಕ್ಕೆ ಬೇಕಾದ ಅಳತೆಯಲ್ಲಿ ಮೂರು ಭಾಗವಾಗಿ ಕತ್ತರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮೂರು ಎಳೆ ದಾರನ ತಗೊಂಡಿದ್ದೀನಿ. ಅಂದರೆ ಒಂದು ಎಳೆಯಲ್ಲಿ ಮೂರು ಮೂರು ದಾರ ಇರುತ್ತೆ. ಮೂರು ಎಳೆ ಸೇರಿದರೆ 9 ದಾರ ಆಗುತ್ತೆ. ಈಗ ಈ ಮೂರು ದಾರಗಳನ್ನು ಒಟ್ಟಿಗೆ ಸೇರಿಸಿ ಒಂದು ಬದಿಗೆ ಸೂಜಿಯನ್ನು ಹಾಕಿ ಅದಕ್ಕೆ ಪನ್ನೀರ್ ಎಲೆ, ಒಂದು 5 ರೋಸ್ ಮತ್ತು ಮೇಲೆ ಪನ್ನೀರ್ ಎಲೆ ಹಾಕಿ ಪೋಣಿಸ್ಕೊಂಡು ನಂತರ ಮೂರು ದಾರವನ್ನು ಬೇರೆ ಬೇರೆ ಮಾಡಿಕೊಂಡು ಒಂದೊಂದು ದಾರಕ್ಕೆ ಸೂಜಿಯನ್ನು ಸೇರಿಸ್ಕೊಳ್ತಾ ಕತ್ತರಿಸಿದ್ದ ಮೊಗ್ಗುಗಳನ್ನು ಪೋಣಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಒಂದೊಂದು ದಾರಕ್ಕೂ 19ರಿಂದ 20 ಮೊಗ್ಗುಗಳನ್ನು ಪೋಣಿಸ್ಕೋತಾ ಇದ್ದೀನಿ. ಕೆಲವೊಂದು ಮೊಗ್ಗುಗಳು ಸಣ್ಣಗೆ ಇರೋದ್ರಿಂದ ಪೋಣಿಸುವಾಗ ಮೊಗ್ಗುಗಳು ಹೆಚ್ಚು ಕಡಿಮೆ ಆಗುತ್ತೆ. ಆದರೆ ಮೂರು ದಾರಕ್ಕೂ ಮೊಗ್ಗು ಪೋಣಿಸಿದ ಮೇಲೆ ಸಮಾನವಾಗಿ ಕಾಣಿಸ್ಬೇಕು. ಈ ಮೊಗ್ಗುಗಳನ್ನು ನಮ್ಮ ಗಿಡದಿಂದ ಹಬ್ಬಕ್ಕೆ 4 ದಿನ ಮುಂಚಿತವಾಗಿಯೇ ಕಿತ್ತು ಫ್ರಿಜ್ನಲ್ಲಿ ಇಟ್ಕೊಂಡಿದ್ದೆ. ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಸ್ವಲ್ಪ ಜಾಗ ಇದ್ದರೂ ಸಾಕು, ಒಂದು ಅಥವಾ ಎರಡು ಈ ಥರ ಗಿಡಗಳನ್ನು ಹಾಕ್ಕೊಂಡ್ರೆ ವರ್ಷ ಪೂರ್ತಿ ಹೂ ಬಿಡ್ತಾನೆ ಇರುತ್ತೆ. ಹಬ್ಬಗಳು ಬಂದ್ಬಿಟ್ರೆ ಅಂತೂ ಹೂವಿನ ಬೆಲೆ ಗಗನಕ್ಕೇರಿ ಬಿಡುತ್ತೆ. ಹೂವಿನ ಬೆಲೆ ಎಷ್ಟೇ ಹೆಚ್ಚಾಗಿದ್ರೂ ಸಹ ನಾವು ಪೂಜೆಗೆ ಬೇಕಾಗಿರುವಂತಹ ಹೂವನ್ನು ಖರೀದಿ ಮಾಡೇ ಮಾಡ್ತೀವಿ. ಸೂಜಿಗೆ ದಾರ ಹಾಕೋದು ಕಷ್ಟ ಆಗುತ್ತೆ ಅನ್ನೋರಿಗೆ ನೀಡಲ್ ಥ್ರೆಡ್ ಹರ್ ಅಂತ ದಾರದ ಅಂಗಡಿಗಳಲ್ಲಿ ಸಿಗುತ್ತೆ. ನಾನಿಲ್ಲಿ ನೀಡಲ್ ಥ್ರೆಡ್ ಹರ್ ಸಹಾಯದಿಂದ ಸೂಜಿಗೆ ದಾರವನ್ನು ಸೇರಿಸ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಇದ್ದರೆ ಇದನ್ನು ಬಳಸ್ಕೊಳ್ಳಿ. ಇದರಿಂದ ದಾರ ಹಾಕೋಕ್ಕೆ ತುಂಬಾ ಸುಲಭವಾಗುತ್ತೆ. ಈ ಹಾರಕ್ಕೆ ಇಷ್ಟೇ ಮೊಗ್ಗು ಪೋಣಿಸ್ಬೇಕು ಅಂತೇನೂ ಇಲ್ಲ. ನಿಮಗೆ ಬೇಕಿದ್ದರೆ 5 ಮೊಗ್ಗಾದರೂ ಪೋಣಿಸ್ಕೋಬೋದು ಅಥವಾ 10 ಮೊಗ್ಗಾದರೂ ಪೋಣಿಸ್ಕೋಬೋದು. ಮಧ್ಯೆ ಕನಕಾಂಬ್ರ, ನೀಲಾಂಬ್ರ ಅಥವಾ ಬಣ್ಣಕ್ಕೆ ನಿಮಗೆ ಯಾವ ಹೂವು ಇಷ್ಟ ಆಗುತ್ತೋ ಆ ಹೂವನ್ನೇ ಉಪಯೋಗ ಮಾಡ್ಬೋದು. ಮೂರು ದಾರಕ್ಕೂ ಮೊಗ್ಗು ಪೋಣಿಸಿಕೊಂಡ ನಂತರ ಮೂರು ದಾರವನ್ನು ಒಟ್ಟಿಗೆ ಸೇರಿಸಿ ಸೂಜಿಯನ್ನು ದಾರಕ್ಕೆ ಸೇರಿಸಿಕೊಂಡು ಎಲೆ, ರೋಸು ಮತ್ತು ಎಲೆ ಹಾಕಿ ಪೋಣಿಸ್ಕೋಬೇಕಾಗುತ್ತೆ. ಮತ್ತು ಈ ಮೂರು ದಾರಗಳನ್ನು ಬೇರ್ಪಡಿಸಿಕೊಂಡು ಒಂದೊಂದು ದಾರಕ್ಕೆ ಮೊಗ್ಗುಗಳನ್ನು ಅದೇ ಅಳತೆಯಲ್ಲಿ ಪೋಣಿಸ್ಕೊಂಡು ಮತ್ತು ಮೂರು ದಾರನೂ ಒಟ್ಟಿಗೆ ಸೇರಿಸಿ ಸೂಜಿ ಹಾಕ್ಕೊಂಡು ಅದಕ್ಕೆ ಎಲೆ, ರೋಸ್, ಎಲೆ ಹಾಕಿ ಪೋಣಿಸ್ಕೊಂಡು ಹೂವು ಹೊರಗಡೆ ಬರದಂತೆ ತುದಿಗೆ ಒಂದು ಗಂಟನ್ನು ಹಾಕಿಕೊಳ್ಳಿ.
ಇದೇ ರೀತಿ ಮತ್ತು ಇದೇ ಅಳತೆಯಲ್ಲಿ ಇನ್ನೊಂದು ಬದಿಗೂ ಮೊಗ್ಗು, ಎಲೆ, ರೋಸ್ಗಳನ್ನು ಹಂತ ಹಂತವಾಗಿ ಪೋಣಿಸ್ಕೊಂಡು ಎರಡೂ ಬದಿಯಲ್ಲೂ ಸಮ ಅಳತೆ ಬಂದಾಗ ಈ ಬದಿಗೂ ಸಹ ಮೂರು ದಾರಕ್ಕೂ ಸೂಜಿಯನ್ನು ಸೇರಿಸ್ಕೊಂಡು ಎಲೆ, ರೋಸ್, ಎಲೆ ಹಾಕಿ ಪೋಣಿಸ್ಕೊಂಡು ನಂತರ ಒಂದು ಕಡ್ಡಿ ಸಹಾಯದಿಂದ ಹೂ ಹೊರಗಡೆ ಬರ್ದಂಗೆ ಗಂಟು ಹಾಕೋಬೇಕಾಗುತ್ತೆ. ಹೂವಿನ ಬೆಲೆ ಕಡಿಮೆ ಇರುತ್ತೆ ಅಂತ ಹಬ್ಬಕ್ಕೆ 4-5 ದಿನಕ್ಕೆ ಮುಂಚೆಯೇ ಹೂವನ್ನು ತೆಗೆದುಕೊಂಡು ಪೋಣಿಸಿ ಫ್ರಿಜ್ನಲ್ಲಿ ಇಟ್ಕೊಂಡಿರ್ತೀವಿ. ಈ ಹೂವು ಹಬ್ಬದ ದಿನ ದೇವರಿಗೆ ಹಾಕಿದಾಗ 2-3 ಗಂಟೆಗೆಲ್ಲ ಹೂವು ಬಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನು ನೋಡಿ ನಮಗೆ ತುಂಬಾ ಬೇಸರ ಆಗುತ್ತೆ. ಫ್ರಿಜ್ನಲ್ಲಿ ಇಟ್ಕೊಂಡಿದ್ರೂ ಸಹ ಕೆಲವೊಮ್ಮೆ ಹೂವು ಹಾಳಾಗೋ ಸಾಧ್ಯತೆ ಇರುತ್ತೆ. ಸಾಧಾರಣವಾಗಿ ಹಬ್ಬಗಳನ್ನು ಹೊರತುಪಡಿಸಿದ್ರೆ ಮಾಮೂಲಿ ದಿನಗಳಲ್ಲಿ ಮಾರ್ಕೆಟಲ್ಲಿ ಈ ನಂದಿ ಬಟ್ಲು ಹೂವಿನ ಬೆಲೆ ತುಂಬಾ ಕಡಿಮೆ ಇರುತ್ತೆ. 1 ಕೆಜಿಗೆ 20 ರೂಪಾಯಿ, 70 ರೂಪಾಯಿ, 120 ರೂಪಾಯಿ ಈ ರೀತಿ ಇರುತ್ತೆ. ಹಬ್ಬಗಳಿಗೆ ಇನ್ನು ಸ್ವಲ್ಪ ಹೆಚ್ಚಾಗಿರುತ್ತೆ ಅಷ್ಟೆ. ಹಬ್ಬಕ್ಕೆ ಈ ಮೊಗ್ಗನ್ನು 1 ಕೆಜಿ ತಂದರೆ ಸಾಕು. ಈ ವಿಧಾನದಲ್ಲಿ ಮೊಗ್ಗನ್ನು ಪೋಣಿಸ್ಕೊಂಡ್ರೆ ನಮ್ಮ ಮನೆಗೆ ಬೇಕಾದಷ್ಟು ಹಾರಗಳನ್ನು ರೆಡಿ ಮಾಡ್ಕೋಬೋದು. ನನಗೆ ಈ ಹಾರನ ರೆಡಿ ಮಾಡ್ಕೊಳ್ಳೋದಕ್ಕೆ ಅರ್ಧ ಗಂಟೆ ಬೇಕಾಯಿತು. ನಿಮ್ಮ ಮನೆಯಲ್ಲಿ 2-3 ಜನ ಇದ್ದರೆ ಒಂದೊಂದು ದಾರಕ್ಕೂ ಸೂಜಿಗಳನ್ನು ಸೇರಿಸ್ಕೊಂಡು 3 ಜನನೂ ಒಟ್ಟಿಗೆ ಹೊಲ್ಕೋಬೋದು. ಹಾರ ರೆಡಿ ಆದಮೇಲೆ ನೋಡೋಕ್ಕೆ ತುಂಬಾ ಸುಂದರವಾಗಿ ಕಾಣುತ್ತೆ. ಈಗ ಕುಚ್ಚನ್ನು ರೆಡಿ ಮಾಡ್ಕೋಬೇಕು. ಒಂದು ದಾರಕ್ಕೆ ಸೂಜಿಯನ್ನು ಏರಿಸ್ಕೊಂಡು ಎಲೆ, ರೋಸು, ಎಲೆ ಹಾಕಿ ಪೋಣಿಸ್ಕೊಂಡು ಮಧ್ಯಕ್ಕೆ ಕುಚ್ಚನ್ನು ಕಟ್ಕೋಬೇಕು. ಈಗ ಹಾರ ರೆಡಿಯಾಗಿದೆ. ಕುಚ್ಚಿಗೆ ಇದೇ ಹೂವು ಹಾಕಬೇಕು ಅಂತೇನಿಲ್ಲ, ನಿಮಗೆ ಯಾವ ಹೂವು ಸಿಗುತ್ತೋ ಆ ಹೂವಿಂದನೂ ಕುಚ್ಚನ್ನು ಕಟ್ಕೋಬೋದು. ಈ ಹಾರನ ಫೋಟೋಗಳಿಗೆ ಅಥವಾ ವರಲಕ್ಷ್ಮಿಗೆ ಹಾಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.